ಹೋರಾಟಕ್ಕೆ ರೈತರ ಹೋರಾಟಕ್ಕೆ ರೈತ ಸಂಘಕ್ಕೆ ತಪ್ಪು ತಿಳ್ಕೊಬೇಡ ಜಾ ಶಾಂತರ ಬ್ಯಾರು ವೇದಿಕೆ ಇದಾಗಿ ಸುನಿಲ್ ಅವ್ರು ಮಾತಾಡಕಿ ಏ ತಮ್ಮ ಅವರು ಅವರು ಪಿ ರಾಜು ಶಾಸಕರು ಕುರ್ಚಿ ಮತ್ತ ಮಾಜಿ ಶಾಸಕರದಾರ ಏ ತಮ್ಮ ಇಲ್ಲಿ ಇತ್ತು ಹೇಳ್ಕಟ್ಟಿ ಕೇಳ್ತತಿಲ್ಲ ಒಂದ್ ಜವಾಬ್ದಾರಿ ಇರ್ತದೆ ಸರಿಯಾಗಿ ಏನದು ಇಲ್ಲಿ ಇದು ಹೋರಾಟ ಯಾವುದೋ ಜಾತ್ರೆ ನಂಜುಂಡ ಸ್ವಾಮಿ ಅವ್ರ ತತ್ವ ಸಿದ್ಧಾಂತ ಮೇಲೆ ನಡೀತಕ್ಕಂತ ಹೋರಾಟ ಇಲ್ಲ ಹೋರಾಟ ಹೋಗಿ ಈಗ ಚಳವಳಿ ಪ್ರಾರಂಭ ಆಗಿ ಒಂದು ಶಿಸ್ತು ಗೊತ್ತಿಲ್ಲ ನಿಮ್ಗ ಶಾಂತ ಇರ್ಬೇಕು ಅವ್ರು ಅದಕ್ಕೆ ಏನ್ ನಿರ್ಧಾರ ತೋಕೀಲ್ ಅಧ್ಯಕ್ಷರದ ಮಲ್ಲಾ ಪಾಲ್ ಅಂಗಡಿ ಹಿರಿಯರು ಅದ ಏನ್ ಅಂಟು ಮಾತಾಡ್ತೀರಿ ಮಾತಿಗೊಮ್ಮೆ ಅವ್ರು ಹೇಳಿ ನಿಮ್ ಕೆಲಸ ಧ್ವನಿ ಅಟ ಕೇಳಿ ಧ್ವನಿ ಅಂತ ಕೈ ಮುಗಿತು ಕಾರ್ ಬಿಡ್ತಾರೆ ಶಾಂತ ರೂಪ ಆಯ್ತು ಬಿಡಿ ಮೇಲೆ ಹತ್ತಿ ಮಾತಾಡೋದು ಬೇಡ ನನ್ನ ಧ್ವನಿ ಎಲ್ಲರಿಗೂ ಕೇಳತ್ತೆ ಕೆಳಗಿನಿಂದಾನೇ ಮಾತಾಡ್ತೇನೆ ಬಲೋ ಭಾರತ್ ಮಾತಾಕಿ ರೈತರ ಹೋರಾಟಕ್ಕೆ ರೈತ ಸಂಘಕ್ಕೆ ಅನ್ನದಾನ ಅನ್ನದಾತನ ಹೋರಾಟಕ್ಕೆ ಈ ಒಂದು ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ಪರಮ ಪೂಜ್ಯ ಶಶಿಕಾಂತ ಪಡಸಲಗಿ ಅವರೇ ರೈತ ಸಂಘದ ಎಲ್ಲ ಮುಖಂಡರೇ ಈ ಒಂದು ಹೋರಾಟಕ್ಕೆ ನಾನು ಭಾಗವಹಿಸಬೇಕು ರೈತರ ಪರವಾಗಿ ನಾನು ನಿಲ್ಲಬೇಕು ಅಂತ ಹೇಳಿ ಈ ರಾಜ್ಯ ಕಂಡಂತಹ ರೈತ ನಾಯಕ ರೈತ ಪರ ಹೋರಾಟಗಾರ ರೈತರ ಧ್ವನಿಯಾಗಿದ್ದಂತಹ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಪುತ್ರನಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತಾನೆ ಅಂತ ಹೇಳಿ ಬಂದಿರುವಂತಹ ಸನ್ಮಾನ್ಯ ಡಿ ವೈ ವಿಜಯೇಂದ್ರ ಅವರೇ ರಾಜ್ಯಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಇರಣ್ಣ ಕಡಾಡಿ ಅವರೇ ಈ ಹೋರಾಟದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ನೀಡ್ತಾ ಇರುವಂತಹ ಪರಮ ಪೂಜ್ಯರೇ ವಿಶ್ವನಾಥ್ ಪಾಟೀಲ್ ಅವರೇ ರಾಯಭಾಗ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ದುರ್ಯೋಧನ ಐಹೊಳೆ ಅವರೇ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಪ್ರತಿಯೊಬ್ಬ ರೈತ ಬಂಧುಗಳೇ ನಿಮ್ಮೆಲ್ಲರ ಪಾದಕ್ಕೆ ರೈತ ಈ ಜಗತ್ತಿನ ಹಸಿವನ್ನ ನೀಗಿಸುವಂತವನು ಹಾಗಾಗಿ ಕಣ್ಣಿಗೆ ಕಾಣುವ ದೇವರು ಅಂತ ಯಾರಾದರೂ ಇದ್ರೆ ಅದು ರೈತರು ಅಂತ ಹೇಳಿ ಭಾವಿಸ್ತಾನೆ ಎಲ್ಲ ರೈತರ ಪಾದಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಮಾಧ್ಯಮದ ಮಿತ್ರರೇ ನಾನು ನಮ್ಮ ನಾಯಕರು ಬಂದಿರುವಾಗ ಜಾಸ್ತಿ ಮಾತನಾಡೋದಿಲ್ಲ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ನಾಯಕರು ಎಲ್ಲವನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ ನಾನು ಹೇಳುವಂತದ್ದು ಇಷ್ಟೇ ನೀವು ಮಾಡ್ತಾ ಇರುವಂತಹ ಹೋರಾಟ ಇದು ನ್ಯಾಯಯುತವಾಗಿದೆ ನಿಮ್ಮ ಹೋರಾಟದ ಜೊತೆಗೆ ನಾವೆಲ್ಲರೂ ಕೂಡ ಕೊನೆಯವರೆಗೂ ನಿಲ್ತವೆ ಅನ್ನುವಂತಹ ಮಾತನ್ನ ನಾನು ಇಲ್ಲೇ ಹೇಳ್ತೇನೆ ಆತ್ಮೀಯ ಬಂಧುಗಳೇ ನಿರಂತರವಾದಂತಹ ಆರು ದಿನಗಳವರೆಗೆ ಹೋರಾಟ ನಡೆದಿದೆ ನಾನು ಮಾಧ್ಯಮದ ಮೂಲಕ ತಿಳಿದುಕೊಂಡೆ ಇಷ್ಟು ದೊಡ್ಡ ಹೋರಾಟ ಮೊದಲು ನಾವೆಲ್ಲ ಹೋರಾಟಕ್ಕೆ ಮುದೋಳಕ್ಕೆ ಹೋಗ್ತಿದ್ವಿ ಆದರೆ ಬೆಳಗಾವಿ ಜಿಲ್ಲೆಯ ಗಡಿಯಲ್ಲಿ ಇಷ್ಟು ದೊಡ್ಡ ಹೋರಾಟ ಯಾವುದಾದ್ರೂ ನಡೆದಿದೆ ಅಂದ್ರೆ ಅದು ಇವತ್ತಿನ ಹೋರಾಟ ಅಂತ ಹೇಳಿ ನಾನು ಹೇಳ್ತೇನೆ ಅದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ ನಾನು ಮಾಧ್ಯಮದ ಮೂಲಕ ತಿಳಿದುಕೊಂಡೆ ಜಿಲ್ಲಾಧಿಕಾರಿಗಳು ಒಂದು ಸಾರಿ ಬಂದು ಚರ್ಚೆಯನ್ನ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಫ್ಯಾಕ್ಟರಿಯ ಮಾಲಕರ ಜೊತೆಗೆ ಮಾತನಾಡಿ ಇನ್ನೂರು ರೂಪಾಯಿ ಹೆಚ್ಚಿಗೆ ಕೊಡಿಸ್ತಾನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅಂತ ಆದರೆ ಇಷ್ಟು ದೊಡ್ಡ ಹೋರಾಟ ನಡೆದಾಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ರೈತರು ಇದ್ದಾಗ ಈ ಸುತ್ತಮುತ್ತಲಿನ ಎಲ್ಲಾ ಜಿಲ್ಲೆಯ ರೈತರು ಇಲ್ಲಿ ಬಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇರುವಂತ ನಾನು ಕೇಳಿದ ಡಿ ಸಿ ಅವರು ಬಂದಾಗ ಒಂದು ಲಕ್ಷದಷ್ಟು ರೈತರು ಬಂದಿದ್ರು ಹೋರಾಟದಲ್ಲಿ ಅಂತ ಇಂತಹ ಹೋರಾಟ ಇಷ್ಟು ದೀರ್ಘವಾಗಿ ನಡೆದ್ರೂ ಕೂಡ ಶುಗರ್ ಕೇನ್ ಕಮಿಷನರ್ ಇಲ್ಲಿಗೆ ಬರಬೇಕಾಗಿತ್ತು ರೈತ ಮುಖಂಡರ ಜೊತೆಗೆ ಮಾತನಾಡಬೇಕಾಗಿತ್ತು ಸಕ್ಕರೆ ಸಚಿವರು ಇಲ್ಲಿಗೆ ಬರಬೇಕಾಗಿತ್ತು ರೈತ ಮುಖಂಡರ ಜೊತೆಗೆ ಮಾತನಾಡಬೇಕಾಗಿತ್ತು ಉಸ್ತುವಾರಿ ಸಚಿವರು ಬರಬೇಕಿತ್ತು ರೈತ ಮುಖಂಡರ ಜೊತೆಗೆ ಮಾತನಾಡ್ಬೇಕಾಗಿತ್ತು ಅನ್ನುವಂತಹ ನನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾನೆ ಮಾತನಾಡುವಾಗ ಬಹಳಷ್ಟು ಜನ ಹೇಳಿದ್ರಿ ಮಾತನಾಡುವಾಗ ನಮ್ಮ ಅವರು ಹೇಳಿದ್ರು ಬಿಜೆಪಿ ಪಕ್ಷದವ್ರದ್ದು ಇಷ್ಟು ಕಾರ್ಖಾನೆಗಳು ಇದ್ದಾವೆ ಅಂತ ಹೇಳಿ ಮೊನ್ನೆ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಇದನ್ನ ಮಾಧ್ಯಮಕ್ಕೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಾನು ಈ ಹೋರಾಟಕ್ಕೆ ಬಂದಿದ್ದು ರೈತರ ಪರವಾಗಿ ರೈತರಿಗೆ ಧ್ವನಿ ಸೇರಿಸಬೇಕು ಅಂತ ಬಂದಿದ್ದೇನೆ ಹೊರತಾಗಿ ಅದು ಯಾವುದೇ ಪಕ್ಷದ ಶಾಸಕರು ಅಥವಾ ಪಕ್ಷದ ನಾಯಕರು ಶುಗರ್ ಫ್ಯಾಕ್ಟರಿಯನ್ನ ಇಟ್ಕೊಳ್ಳಿ ಅವರ ಪರವಾಗಿ ವಾರಸುದಾರಿಕೆ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ ಅಂತ ಹೇಳಿ ಈಗಾಗಲೇ ಮಾಧ್ಯಮಕ್ಕೆ ಹೇಳಿದ್ದಾರೆ ಹಾಗಾಗಿ ನಾನು ಕೇಳುವಂತದ್ದು ಇಷ್ಟೇ ಇದೆ ಏನು ರೈತರು ಬೇಡಿಕೆಯನ್ನ ಇಟ್ಟಿದ್ದಾರೆ ಇದು ನ್ಯಾಯಯುತವಾದಂತಹ ಬೇಡಿಕೆ ಇದೆ ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಹೋರಾಟ ಮತ್ತೊಮ್ಮೆ ರಿಪೀಟ್ ಮಾಡ್ತವೆ ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಹೋರಾಟ ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಿಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಕೂಡ ನಿರಂತರವಾಗಿ ನಿಮ್ಮ ಜೊತೆಗೆ ನಿಲ್ಲುತ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಈ ಹೋರಾಟ ಮಾಡಿದ ಅನುಭವ ನಿಮ್ಮ ಜೊತೆಗೆ ಬಿಸಿಲಲ್ಲಿ ಹೋರಾಟ ಮಾಡಿದ ಅನುಭವ ನನಗೂ ಇದೆ ನಿನ್ನೆ ರಾಜು ಶೆಟ್ಟಿ ಅವರು ಬಂದು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ಹೋಗಿದ್ದಾರೆ ಹಾಗಾಗಿ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುವವರೆಗೆ ರೈತರಿಗೆ ನ್ಯಾಯ ಸಿಗುವವರೆಗೆ ನಾವು ಕೂಡ ನಿರಂತರವಾಗಿ ನಿಮ್ಮ ಜೊತೆಗೆ ಹೋರಾಟದಲ್ಲಿ ಇರ್ತವೆ ಇದಕ್ಕೆ ಬೆಂಬಲವನ್ನ ಕೊಡ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟ ನಾನು ಮಾತನ್ನ ಮುಗಿಸ್ತಾನೆ ಗಾಡಿ ತೆಗಿರುವ ಎರಡು ಸಲ ಹೇಳುದು ಈಗ ಅದು ಎಮ್ ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂತ